ಮೀನರಾಶಿಯವರಿಗೆ ವೃತ್ತಿಯಲ್ಲಿ ಬಹಳ ವಿಶೇಷವಾದ ಅನುಕೂಲಗಳು, ಸ್ನೇಹಿತರು ಬಂಧುಗಳಲ್ಲಿ ಆತ್ಮೀಯತೆ, ದಾಂಪತ್ಯದಲ್ಲಿ ಸಾಮರಸ್ಯ, ಶಿಕ್ಷಣ ಕ್ಷೇತ್ರದಲ್ಲಿ ಅನುಕೂಲಗಳು, ಬಹಳ ಮುಖ್ಯವಾಗಿ ಸ್ನೇಹಿತರಿಂದ ಬಂಧುಗಳಿಂದ ತುಂಬ ಉಪಕಾರವಾಗ್ತಕ್ಕಂಥದ್ದು. ಮತ್ತು ಪ್ರಯಾಣ, ವಿಹಾರ, ಮನಸ್ಸಿಗೆ ಯಾವುದು ಹಿತ ಅನಿಸುತ್ತೋ, ಯಾವುದು ಸ್ವೇಚ್ಛೆ, ಮನಸ್ಸಿಗೆ ಹಿತವಾಗ್ತಕ್ಕಂಥದ್ದು ಯಾವುದು ಅದನ್ನು ನೀವು ಮಾಡ್ತಕ್ಕಂಥ ಸಾಧ್ಯತೆ ಹೆಚ್ಚಾಗಿದೆ. ಸ್ನೇಹಿತರ ಜೊತೆಗೆ ಒಂದು ಟ್ರಿಪ್ ಹೊರಟು ಬಿಡ್ತಕ್ಕಂತಹ ಸಾಧ್ಯತೆ ಅದನ್ನು ಸೂಚಿಸ್ತಾ ಇದೆ. ಸಂಗಾತಿಯಲ್ಲೂ ಅಷ್ಟೇ ಸಾಮರಸ್ಯದ ಬದಲಾವಣೆ ನಿಮ್ಮ ಬದುಕಿಗೆ ಅದು ಒಂದು ವಿಶೇಷವಾದ ಭದ್ರಯೋಗ, ಭೂಪೋ ಭದ್ರಗ ಯೋಗ್ಯ ಅಂತ. ಹೀಗಾಗಿ ನಿಮ್ಮ ನಿಮ್ಮ ವಲಯದಲ್ಲಿ ನೀವೇ ರಾಜರು, ಆ ರೀತಿಯಲ್ಲಿ ಇರ್ತೀರಾ. ಸಂಗಾತಿಯಿಂದ ತುಂಬ ಸಾಮರಸ್ಯದ, ಇಷ್ಟು ದಿವಸ ಏನೋ ಕಿತ್ತಾಟ ಜಗಳ ಇತ್ತು ಅಂತಂದರೆ ಅದು ನಿವಾರಣೆಯಾಗಿ ಅನ್ಯೋನ್ಯತೆ ಅಂತಕ್ಕಂಥದ್ದು ಚಿಗುರುತ್ತೆ, ಅದೇ ಫಲ ಪುಷ್ಪವಾಗುತ್ತೆ. ಚೆನ್ನಾಗಿದೆ ನಿಮ್ಮ ಪಾಲಿಗೆ, ಅನುಕೂಲಕರವಾಗಿದೆ ವಾರದ ಆದಿಯಲ್ಲಿ. ಇನ್ನು ವಾರದ ಅಂತ್ಯ ಭಾಗದಲ್ಲಿ ಗಮನಿಸ್ಕೊಂಡ್ರೆ ಸ್ವಲ್ಪ ಮಟ್ಟಿಗೆ ವಸ್ತು ನಷ್ಟತೆ ಇದೆ, ಹುಷಾರು. ಸ್ತ್ರೀಯರಿಗೆ ಶತ್ರುಗಳ ಬಾಧೆ ಉಂಟಾಗುತ್ತೆ, ಖಿನ್ನತೆಗೊಳಗಾಗ್ತೀರಾ. ಮನಸ್ಸಿಗೆ ಯಾಕೋ ಸ್ವಲ್ಪ ಅಸಮಾಧಾನ ಎಲ್ಲ ಇದೆ, ಹೌದು, ಆದರೂ ಯಾಕೋ ಸಮಾಧಾನ ಇಲ್ಲ ಅನ್ನೋದನ್ನು ಸೂಚಿಸ್ತಾ ಇದೆ. ಸ್ತ್ರೀಯರಿಗೆ ಶತ್ರುಗಳ ಬಾಧೆ ಯಾಕೆ ಅಂದರೆ ನೋಡಿ, ಶುಕ್ರ ಆತ ಆರನೇ ಮನೆಯಲ್ಲಿ ಸಂಚರಿಸಿದ್ರೆ ಸ್ತ್ರೀಯರಿಗೆ ಸ್ತ್ರೀಯರೇ ಶತ್ರುಗಳಾಗುವ ಸಾಧ್ಯತೆ ಹೆಚ್ಚಾಗಿರ್ತದೆ. ಸ್ತ್ರೀಯರ ವ್ಯವಹಾರಗಳಲ್ಲಿ ಸ್ವಲ್ಪ ಎಚ್ಚರ ವಹಿಸಬೇಕು. ಸಾಲ ಶತ್ರುಗಳ ವಿಚಾರದಲ್ಲಿ ಬಹಳ ಗಮನ ವಹಿಸಬೇಕು. ಇದನ್ನೆಲ್ಲ ಸೂಚಿಸ್ತಾ ಇದೆ, ಹುಷಾರು. ಇದೊಂದು ಗಮನ ನೀವು ತಗೋಬೇಕು. ನೀವು ಕೂಡ ಮಹಾಲಕ್ಷ್ಮಿ ಸನ್ನಿಧಾನಕ್ಕೆ ಅವರೇ ಧಾನ್ಯ ದಾನ ಮಾಡಿದ್ರೆ ಪರಿಹಾರ ಏನಪ್ಪ ಅಂತಂದರೆ, ಮಹಾಲಕ್ಷ್ಮಿ ಸನ್ನಿಧಾನಕ್ಕೆ ನೀವು ಕೂಡ ಅವರೇ ಧಾನ್ಯವನ್ನು ದಾನ ಮಾಡಿದ್ರೆ ಬಹಳ ಒಳ್ಳೆಯದು. ಎಲ್ಲ ರಾಶಿಯವರು ಕೂಡ ಶುಕ್ರ ಸ್ವಲ್ಪ ವೀಕ್ ಇದ್ದಾನೆ, ಹೀಗಾಗಿ ಅವನ ಒಂದು ಅನುಗ್ರಹಕ್ಕಾಗಿ ಎಲ್ಲ ರಾಶಿಯವರು ಮಾಡಬಹುದು. ಅವರೇ ಕಾಳನ್ನು, ಅವರೇ ಧಾನ್ಯವನ್ನು ದಾನ ಮಾಡ್ತಕ್ಕಂಥದ್ದು ಮಹಾಲಕ್ಷ್ಮಿ ಸನ್ನಿಧಾನಕ್ಕೆ, ಇದು ತುಂಬ ಒಳ್ಳೆಯದು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.